Welcome to my all in one vlogs channel. ಬನ್ನಿ ನನ್ನೆಲ್ಲ ವೀಕ್ಷಕರೇ, ನಾನಿವತ್ತು ತೋರಿಸುವಂಥ ರೆಸಿಪಿ ಬಂದ್ಬಿಟ್ಟು ದೇಹಕ್ಕೆ ತಂಪು ಮತ್ತು ಜೀರ್ಣಕ್ರಿಯೆಗೆ ಶಕ್ತಿ ಮತ್ತು ಮೂಲವ್ಯಾಧಿಗೆ ರಾಮಬಾಣವಾಗಿರುವಂತಹ ಮೂಲಂಗಿ ಮತ್ತು ಹೆಸರು ಬೇಳೆಯನ್ನು ಉಪಯೋಗಿಸಿ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ನಾವು ಈ ಸಾಂಬಾರನ್ನ mudde ಜೊತೆಗೆ, ಅನ್ನ ಜೊತೆಗೆ ಮತ್ತು ಇಡ್ಲಿ ಜೊತೆಗೂ ತಿನ್ಬೋದು. ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿರುತ್ತೆ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ನೀವು ಮಾಡಿ ನೀವು ಮಾಡುವಂಥ ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್, ಶೇರ್ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಮೊದಲಿಗೆ ಹೆಸರುಬೇಳೆ ತೊಗೋತಾ ಇದ್ದೀನಿ, ಅದ್ರ ಜೊತೆಗೆ ಟೊಮೊಟೊ ಎತ್ಕೋತಾ ಇದ್ದೀನಿ. ಅದರೊಟ್ಟಿಗೆ ನಾನು ಮೂಲಂಗಿ ಮೇನಾಗಿ ಮೂಲಂಗಿ ತೊಗೊತಾ ಇದ್ದೀನಿ, ಉಪ್ಪು ಮತ್ತು ಸಾಂಬಾರು ಪೌಡ್ರ್ ತೊಗೊತಾ ಇದ್ದೀನಿ, ಒಂದು ಚಿಟಿಕೆ ಅರಶಿನ ತೊಗೊತಾ ಇದ್ದೀನಿ, ಅದ್ರ ಜೊತೆಗೆ ಅಚ್ಚ ಖಾರದ ಪುಡಿ ತೊಗೊತಾ ಇದ್ದೀನಿ. ಇದಾದಮೇಲೆ ಒಗ್ಗರಣೆಗೆ ನಾನು ಈರುಳ್ಳಿ, ಕೊತ್ತಂಬರಿ ಮತ್ತು ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ತೊಗೋತಾ ಇದ್ದೀನಿ. ನಾನು ಆಲ್ರೆಡಿ ಮೊದಲೇ ಇಲ್ಲಿ ಹೆಸರುಬೇಳೆ ಟೊಮೊಟೊನ ನಾನು ಆಲ್ರೆಡಿ ಬೇಯಿಸ್ಕೊತಾ ಇದ್ದೀನಿ. ಈ ಥರ ನೀರು ಹಾಕ್ಬಿಟ್ಟು ನೀರಿಗೆ ನಾವು ತೊಗೊಂಡಿರುವಂಥ ಹೆಸರುಬೇಳೆ ಮತ್ತು ಟೊಮೊಟೊನ ಎರಡನ್ನೂ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ನಾನು ಕುಕ್ಕರಲ್ಲಿ ಹಾಕಿ ವಿಸಿಲ್ ಹೊಡೆಸ್ತಾ ಇಲ್ಲ, ನೀವು ಬೇಕಿದ್ದರೆ ಆ ಥರ ಮಾಡ್ಕೋಬೋದು. ಈ ಥರ ಓಪನ್ ಬೇಯಿಸೋದ್ರಿಂದನೇ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು ಅಂತಾರೆ. ಅದಕ್ಕೋಸ್ಕರ ಇದ್ರದ್ದು ಗ್ಯಾಸ್ಟ್ರಿಕ್ ಸಮಸ್ಯೆ ಬರಲ್ಲ, ಆದಷ್ಟು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಂದರೆ ನೀವು ಆ ಥರ ಮಾಡ್ಕೊಳ್ಳಿ, ಈ ಥರ ಬೇಕಂದರೆ ಈ ಥರ ಮಾಡ್ಕೊಳ್ಳಿ, ನಿಮಗಿದು ಆಪ್ಷನಲ್. ನೀವು ನೋಡ್ಬೋದು ಬೇಳೆ ಮತ್ತು ಟೊಮೊಟೊ ಎರಡೂ ಬೆಂದಿದೆ. ಬೆಂದಿರುವಂಥ ಬೇಳೆನ ಒಂದು ಅದರಲ್ಲಿ ನೀರು ಉಳಿದಿರುತ್ತಲ್ಲ, ಅದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳಿ. ಅದ್ರ ಜೊತೆ ಮೂಲಂಗಿನ ಹಾಕ್ಕೊಳ್ಳಿ, ಸಾಂಬಾರು ಪೌಡ್ರು ಮತ್ತು ಅದ್ರ ಜೊತೆಗೆ ಅಚ್ಚ ಖಾರದ ಪೌಡ್ರ್ ಇದೆಯಲ್ಲ ಅದನ್ನು ಹಾಕ್ಕೊಳ್ಳಿ, ಅರ್ಶಿನನೂ ಹಾಕ್ಕೊಳ್ಳಿ, ಜೊತೆಗೆ ಬೇಕು ಉಪ್ಪನ್ನು ಹಾಕೊಂಬಿಡಿ. ನೀವು ಮೊದಲೇ ಹಾಕೋದಿದ್ರೆ ಇವಾಗಲೇ ಹಾಕಿ, ಇಲ್ಲಾಂದರೆ ಲಾಸ್ಟಲ್ಲಿ ಟೇಸ್ಟ್ ನೋಡಿ ಇನ್ನೊಂದು ಸ್ವಲ್ಪ ಹಾಕೋದಿದ್ರೆ ಹಾಕಿ. ಹಾಕಾದ್ಮೇಲೆ ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಚೆನ್ನಾಗಿ ಅಂದರೆ ತುಂಬ ಮೆತ್ತಗಾಗೋ ಥರ ಏನು ಬೇಡ, ಎರಡರಿಂದ ಮೂರು ಕುದಿ ಕುದ್ರೆ ಸಾಕು. ಅವಾಗವಾಗ ಬೇಕಿದ್ದರೆ ನೀವು ಮೂಲಂಗಿನ ಎತ್ಬಿಟ್ಟು ಕೈಯಲ್ಲಿ ಪ್ರೆಸ್ ಮಾಡಿ ನೋಡಿ. ಪ್ರೆಸ್ ಮಾಡಿ ನೋಡಿದಾಗ ಅದು ಸ್ವಲ್ಪ ಮೆತ್ತಗಾಗಿರಬೇಕು. ಸಾರಿ, ನಾನು ಟೊಮೆಟೊ ಹಣ್ಣು ಮರ್ತ್ಬಿಟ್ಟಿದ್ದೆ. ಜೊತೆಗೆ ಟೊಮೆಟೊ ಹಣ್ಣು ಒಂದು ಎರಡು ಮೂರನ್ನ ಹೆಚ್ಕೊಂಡು ನೀವೀಗೇನು ಮೂಲಂಗಿ ಕುದಿಯೋಕೆ ಇಟ್ಟಿದ್ದೀರಲ್ವ ಅದಕ್ಕೆ ಆ್ಯಡ್ ಮಾಡಿ ಮತ್ತೆ ಅದನ್ನು ಕುದಿಯೋಕೆ ಬಿಟ್ಬಿಡಿ. ನೋಡಿ, ಆಲ್ರೆಡಿ ಬೆಂದಿದೆ ಅಂತ ಅನಿಸುತ್ತೆ. ನಾವೇನು ಟೊಮೊಟೊ ಮತ್ತು ಬೇಳೆನ ಬೇಯಕ್ಕೆ ಹಾಕಿರ್ತೀವಲ್ಲ, ಅದರಲ್ಲಿ ಟೊಮೊಟೊ ಮಾತ್ರ ಎತ್ಬಿಟ್ಟು ನೀವು ಈ ಥರ ಮಸಿಬೇಕಾಗುತ್ತೆ. ನಿಮ್ಮ ಮನೇಲಿ ಮಸ್ಕೊಂಡಿದ್ರೆ ಮಸ್ಕೊಂಡಲ್ಲಿ ಮಸಿರಿ, ಇಲ್ಲಾಂದರೆ ಈ ಥರ ಒಂದು ಸ್ಪೂನಲ್ಲಿ ಆಲ್ರೆಡಿ ಮೆತ್ತಗಾಗಿರುತ್ತೆ ಅದು, ಸುಮ್ಮನೆ ಲೈಟಾಗಿ ಪ್ರೆಸ್ ಮಾಡಿದರೂ ಸಾಕು, ಈ ಥರ ಅದು ರಾಸಾಗುತ್ತೆ. ಇದಕ್ಕೆ ನಾವು ರಾಸ್ ಅಂತ ಹೇಳ್ತೀವಿ. ಈ ಥರ ನೀಟಾಗಿ ರಾಸ್ ಮಾಡಿಬಿಟ್ಟು ಇದನ್ನು ನಾವು ಮುಲಂಗಿ ಮತ್ತು ಮುಲಂಗಿ ಕುದಿಯೋಕೆ ಹಾಕಿರ್ತೀವಲ್ಲ, ಅದಕ್ಕೆ ಇದನ್ನು ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ಮತ್ತೆ ಎರಡರಿಂದ ಮೂರು ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತೇನು ಬೇಡ. ಎರಡರಿಂದ ಮೂರು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ನೋಡಿ, ಹಾಕ್ತಾಯಿದ್ದೀವಿ. ಈ ಥರ ಹಾಕ್ಬಿಟ್ಟು ಮತ್ತು ಒಂದೆರಡು ಮೂರು ನಿಮಿಷ ಇದನ್ನು ಕುದಿಸಿದರೆ ಸಾಕು. ನಿಜವಾಗ್ಲೂ ಇದನ್ನು ಹಾಕಿ ಸ್ವಲ್ಪ ಕುದಿಸ್ತಾ ಇದ್ರೇ ಟೇ ಆಲ್ರೆಡಿ ಮೂಗಿಗೆ ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ನೋಡಿ, ಸೆಂಟ್ರಲ್ಲಿ ಈ ಥರ ಎತ್ತಿ ಎತ್ತಿ ಪ್ರೆಸ್ ಮಾಡಿ ನೋಡ್ತಾ ಇರಿ. ಸ್ವಲ್ಪ ಮೆತ್ತಗಾಗಿದೆ ಅಂದರೆ ತೆಗೀರಿ, ಜಾಸ್ತಿ ಬೇಯ್ಸೋಕೆ ಹೋಗಬೇಡಿ, ಫುಲ್ ಎಲ್ಲ ಸಾಫ್ಟಾಗಿ ಬೆಂದ್ಬಿಡುತ್ತೆ ಅದು. ನೋಡಿ, ಈ ಥರ ಕುದೀತಾ ಇರಬೇಕು. ಮತ್ತೆ ನೀವು ಬೆಂದಿದೆ ಇಲ್ವೋ ಅಂತ ಅಂದ್ಬಿಟ್ಟು ಒಂದು ಮುಲಂಗಿ ಪ್ರೆಸ್ ಮಾಡಿ ನೋಡಿ. ಇದು ಕುದ್ದಾದ್ಮೇಲೆ ಇದನ್ನು ನಾವೇನು ಬೇಳೆ ಬೇಯಿಸಿರ್ತೀವಲ್ಲ ಅದರಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಸರ್ವ್ ಮಾಡ್ಕೊಂಬಿಡಿ. ಮಾಡಾದ್ಮೇಲೆ ನಾವಿವಾಗ ಮುಲಂಗಿನ ಬೇಕಿಟ್ಟಿದ್ವಲ್ಲ ಅದೇ ಪಾತ್ರೆನ ಮತ್ತೆ ಗ್ಯಾಸ್ ಮೇಲೆ ಇಟ್ಬಿಡಿ. ಇಟ್ಬಿಟ್ಟು ಅದಕ್ಕೆ ನಾವು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕಿದ ನಂತರ ಇದಕ್ಕೆ ನಾವು ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಮುರಿದು ಇಟ್ಕೊಂಡಿದ್ದೀವಲ್ವ, ಅದನ್ನು ಹಾಕ್ಬಿಟ್ಟು ಒಂದೆರಡು ನಿಮಿಷ ಅಂದರೆ ಚಿಟಪಟ ಅನ್ನೋ ಥರ ಫ್ರೈ ಮಾಡಿ. ನೋಡಿ, ನಾವು ಹಾಕ್ತಾಯಿದ್ವಿ. ಈ ಥರ ಹಾಕ್ಬಿಟ್ಟು ಫ್ರೈ ಮಾಡಿ. ಇದ್ರ ಜೊತೆಗೆ ನೀವು ಈರುಳ್ಳಿನೂ ಹಾಕ್ಬಿಟ್ಟು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಬೇಕಾಗುತ್ತೆ. ಜಾಸ್ತಿ ಏನು ಬೇಡ, ಎರಡರಿಂದ ಮೂರು ನಿಮಿಷ ಇಲ್ಲ ಒಂದು ನಾಲ್ಕು ನಿಮಿಷ ನೀವು ಬೇಯಿಸಿದರೆ ಸಾಕು. ಲೋ ಫ್ಲೇಮಲ್ಲಾದರೂ ಇಡಿ, ಇಲ್ಲ ಹೈ ಫ್ಲೇಮಲ್ಲಾದರೂ ಇಡಿ, ಇದನ್ನು ಚೆನ್ನಾಗಿ ಬೇ ಬೇಯಿಸ್ಕೊಳ್ಳಿ. ಸೀದ್ಸಕ್ಕೆ ಹೋಗಬೇಡಿ, ಟೇಸ್ಟ್ ಹಾಳಾಗುತ್ತೆ. ನೋಡಿ, ನಾನಿವಾಗೇನು ಒಗ್ಗರಣೆ ಹಾಕೊಂಡಿದ್ನಲ್ವ ಅದನ್ನು ಈ ಪಾತ್ರೆಗೆ ನಾನು ಎಲ್ಲ ಬಗ್ಗಿಸ್ಕೊಂಡಿದ್ನಲ್ವ, ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಷ್ಟೇ. ಇದು ಮತ್ತೆ ಒಂದೆರಡು ಮೂರು ಕುದಿ ಆಗೋ ತನಕನೂ ಕುದಿಸಿ, ಜಾಸ್ತಿ ನೀವು ಕುದಿಸೋದು ಬೇಡ, ಆಲ್ರೆಡಿ ಎಲ್ಲ ಬೆಂದೋಗಿದೆ. ಸ್ವಲ್ಪ ಇದು ಒಗ್ಗರಣೆ ಮಿಕ್ಸ್ ಆಗಿ ಟೇಸ್ಟ್ ಹೊಂದ್ಕೊಳ್ಳೋ ತನಕ ಮಾತ್ರ ಕುದ್ಸೋಕ್ಕಾಗ ಕುದಿಸ್ಬೇಕಾಗುತ್ತೆ ನೀವು.
ಇದು ಟೇಸ್ಟ್ ಯಾವ ಥರ ಇರುತ್ತಂದರೆ ದೇವಸ್ಥಾನದಲ್ಲಿ, ಮದುವೆಗಳಲ್ಲಿ ಇಲ್ಲ ಫಂಕ್ಷನ್ಗಳಲ್ಲಿ ಮಾಡ್ತಾರಲ್ವ, ಆ ಥರ ಇರುತ್ತೆ ಟೇಸ್ಟು. ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ನೋಡಿ, ನಿಧಾನವಾಗಿ ಕುದಿ ಬರ್ತಾಯಿದೆ. ಈ ಥರ ಕುದಿ ಬರ್ತಾಯಿದೆ ಅಂದ ತಕ್ಷಣ ಇದಕ್ಕೆ ನಾವು ಲಾಸ್ಟಲ್ಲಿ ಈ ಥರ ಕೈಯಾಡ್ತಾ ಕೈಯಾಡ್ತಾ ಸ್ವಲ್ಪ ಕೆಳಗೆ ಮೇಲೆ ಕೆಳಗೆ ಮೇಲೆ ಮಾಡ್ತಾ ಲಾಸ್ಟಲ್ಲಿ ಇದಕ್ಕೆ ನಾವು ಕೊತ್ತಂಬರಿ ಆ್ಯಡ್ ಮಾಡಿ ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಕೊತ್ತಂಬರಿ ಲಾಸ್ಟಲ್ಲಿ ಹಾಕ್ಬಿಟ್ಟು ಮತ್ತೆ ಕೆಳಗೆ ಮೇಲೆ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಮತ್ತೆ ಕುದಿಸಿ ಕೊತ್ತಂಬರಿ ಬೇಯೋ ತನಕ ಇದನ್ನು ಸರ್ವ್ ಮಾಡಿಕೊಂಡು ತಿಂತಾಯಿದ್ರೆ ಟೇಸ್ಟ್ ಮಾತ್ರ ಸೂಪರ್. ಇದ್ರ ಜೊತೆಗೆ ನಾವು ಮುದ್ದೆ ಮಾಡ್ಕೊತಾ ಇದ್ದೀವಿ, ಜೋಳದ ಮುದ್ದೆ. ನಿಜವಾಗ್ಲೂ ಜೋಳದ ಹಿಟ್ಟು ಎಷ್ಟು ಒಳ್ಳೆಯದು ಅಂದರೆ, ಜೋಳ ತಿಂದವನು ತೋಳದಂತಾದವನಂತ ಗಾದೆ ಮಾತೇ ಇದೆ. ಇದು ತುಂಬ ಶಕ್ತಿಶಾಲಿಯಾದಂಥ ಫುಡ್ಡು. ಈ ಥರ ಜೋಳದ ಮುದ್ದೆನ ಉತ್ತರ ಕರ್ನಾಟಕ ಶೈ ಸೈಡೇ ಮಾಡೋದು, ಅಲ್ಲಿ ಆ ಕಡೆನೇ ಜಾಸ್ತಿ. ಇನ್ನು ಈ ಮಂಡ್ಯ ಅಲ್ಲೆಲ್ಲ ರಾಗಿ ಮುದ್ದೆ ಜಾಸ್ತಿ, ನಮ್ಮ ಕಡೆ ಇದೇ ಜಾಸ್ತಿ. ನೋಡಿ, ಇದನ್ನ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮೊದಲು ನಾವು ಹೆಸರಿಡಬೇಕಾಗುತ್ತೆ. ಹೆಸರು ಅಂದರೆ ನೀರು ಹಾಕಬೇಕಾಗುತ್ತೆ. ಸ್ವಲ್ಪ ಅದು ನುಚ್ಚು ಬೆಚ್ಚಕ್ಕಾದ್ಮೇಲೆ ನಾವು ಹಿಟ್ಟನ್ನು ಹಾಕ್ಬಿಟ್ಟು ಸ್ವಲ್ಪನೂ ಗ್ಯಾಪ್ ಬಿಡ್ದಿರ ಗೂರಾಡಬೇಕಾಗುತ್ತೆ. ಇಲ್ಲಾಂದರೆ ಇದು ಗಂಟು ಗಂಟಾಗ್ಬಿಡುತ್ತೆ, ಆಮೇಲೆ ಮುದ್ದೆ ಎಲ್ಲ ಗಂಟು ಗಂಟಾಗಿ ಬರುತ್ತೆ. ಅದಕ್ಕೋಸ್ಕರ ಹಿಟ್ಟು ಭಾಳ ಸಾಫ್ಟಾಗಿರೋದ್ರಿಂದ ಗಂಟಾಗ್ಬಿಡುತ್ತೆ. ಇದನ್ನ ಗೂರಾಡ್ತಾನೆ ಇರಬೇಕು. ಯಾವ ಥರ ಅಂದರೆ ಒಂದು ಸೆಕೆಂಡು ಗ್ಯಾಪ್ ಕೊಡೋಂಗಿಲ್ಲ, ಇದು ಕುದಿ ಬರೋ ತನಕನೂ ಗೂರಾಡ್ತಾನೆ ಇರಬೇಕು, ಕೈ ಆಡಿಸ್ತಾನೆ ಇರಬೇಕು ಯಾವಾಗ್ಲೂ. ಈ ಥರ ಕುದಿ ಬಂದಮೇಲೆ ಇದನ್ನು ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕಾಗುತ್ತೆ. ಹಿಟ್ಟು ಚೆನ್ನಾಗಿ ಬೆಂದು ಫುಲ್ಲು ಸಾಫ್ಟಾಗಿ ಜಿಗಿಟಾಗಿ ಬರಬೇಕದು. ಅಲ್ಲಿ ತನಕ ಇದನ್ನು ಕುದಿಸ್ಬೇಕು. ಅದಾದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ನಾದಬೇಕಾಗುತ್ತೆ, ಜಿಗಿ ಮಾಡಬೇಕಾಗುತ್ತೆ. ಇದಕ್ಕೆ ಜಿಗಿ ಅಂತ ಹೇಳ್ತಾರೆ ನಮ್ಮ ಕಡೆ. ಇದನ್ನು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಜಿಗಿ ಮಾಡಬೇಕಾಗುತ್ತೆ. ಈ ಥರ ಜಿಗಿ ಮಾಡಿಬಿಟ್ಟು ಮತ್ತೆ ಒಂದು ಎರಡು ಮೂರು ನಿಮಿಷ ಇದನ್ನು ಬೇಯಿಸಿ ಅದಾದಮೇಲೆ ನಾವು ನೋಡಿ ಈ ಥರ ನಮ್ಗೆ ಎಷ್ಟು ಬೇಕಷ್ಟು ಹಿಟ್ಟು ಹಾಕ್ಕೊಂಡು ನೀಟಾಗಿ ನಾದ್ಕೋಬೇಕಾಗುತ್ತೆ ಮುದ್ದೆನ. ನಾವು ಎಷ್ಟು ಈ ಥರ ಮುದ್ದೆನ ನಾದ್ತೀವೋ ಅಷ್ಟು ಮುದ್ದೆ ಜಿಗುಟಾಗಿ ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ. ಅದಾದಮೇಲೆ ಮುದ್ದೆ ತಟ್ಟೋ ಕೋಲು ತಗೊಂಡು ಮುದ್ದೆನ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ತಟ್ಕೋಬೋದು. ಜಾಸ್ತಿ ನಮ್ಮ ಕಡೆ ತೆಳುವಾಗೆ ಮಾಡ್ತಾರೆ, ಗಟ್ಟಿ ಮಾಡಲ್ಲ ಈ ಮುದ್ದೆನ. ಇದಿನ್ನೂ ತುಂಬ ಗಟ್ಟಿ ಆಯಿತು, ಊರ ಕಡೆ ಇನ್ನೂ ತೆಳುವಾಗಿ ಮಾಡ್ತಾರೆ.
ಇದು ಚಿಕನ್, ಮಟನ್, ಮೊಟ್ಟೆ ಸಾಂಬಾರು ಎಲ್ಲದ್ರ ಜೊತೆಗೂ ಚೆನ್ನಾಗಿರುತ್ತೆ. ನೋಡಿ, ಮೂಲಂಗಿ ಸಾಂಬಾರು ಮತ್ತು ಜೋಳದ ಮುದ್ದೆ ತಿಂತಾಯಿದ್ರೆ ಟೇಸ್ಟ್ ಮಾತ್ರ ಸೂಪರ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕುವಂಥ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಅದನ್ನ ನೀವು ಕ್ಲಿಕ್ ಮಾಡಿ ಈಸಿಯಾಗಿ ನೋಡ್ಬೋದು. ನೀವು ಮಾಡುವಂಥ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಯೂಸ್ಫುಲ್ ಆಗುತ್ತೆ. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಪ್ಲೀಸ್ ಮಾಡಿ. ನಾನು ಇದರೊಟ್ಟಿಗೆ ಮೊಟ್ಟೆ ತಗೋತಾ ಇದ್ದೀನಿ ನೆಂಚ್ಕೊಳ್ಳೋಕ್ಕೋಸ್ಕರ. ನೀವು ಹಪ್ಳನಾದರೂ ಹಾಕೋಬೋದು, ಸಂಡಿಗೆನಾದರೂ ಹಾಕೋಬೋದು, ನಮ್ಮ ಕಡೆ ಮೊಸರು ಮೆಣಸಿನ್ಕಾಯಿ ಅಂತಾರೆ ಅದನ್ನಾದರೂ ಹಾಕೋಬೋದು. ಇದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. Thank you for watching. ನೋಡಿದ್ದಕ್ಕೆ ಧನ್ಯವಾದಗಳು.